ಸಿದ್ಧಾರ್ಥ ಗೌತಮನಾಗಿ ಜ್ಞಾನೋದಯ ಪಡೆದು ಬುದ್ಧನಾಗಿ ಜ್ಞಾನಿ ಎಂದು ಪ್ರಸಿದ್ಧನಾದೆ. ದುಃಖ ನಿವಾರಣೆ ನಿವಾರಣೆಗೆ ದಾರಿ ತೋರಿ ಹೋದೆ. ನಿನ್ನನ್ನು ನಂಬಿದವರು ನಿನ್ನವರೇ ಹೊರತು, ನಿನ್ನನ್ನು ನಂಬಿದವರು ನಿನ್ನವರೇ ಹೊರತು, ನಂಬದವರು ಸುಮ್ಮನಾದರೂ ನಿನ್ನನ್ನು ಮರೆತು, ನಂಬದವರು ಸುಮ್ಮನಾದರೂ ನಿನ್ನನ್ನು ಮರೆತು. ನೀ ಮತ್ತೆ ಬಸವಣ್ಣನಾಗಿ ಹುಟ್ಟಿ ಬಂದೆ, ಸಾಮಾಜಿಕ ಸುಧಾರಕನಾದೆ, ಲಿಂಗ ತಾರತಮ್ಯ ಮೂಢನಂಬಿಕೆಗಳನ್ನು ನಿರಾಕರಿಸಿದೆ. ಆಗಲೂ ನಿನ್ನ ಜೊತೆ ಇದ್ದವರು ನಿನ್ನ ನಂಬಿದ ಶರಣರೇ ಹೊರತು ನಿನ್ನ ಬೆನ್ನ ಹಿಂದೆ ಚೂರಿ ಹಾಕಿದವರಲ್ಲ, ನಿನ್ನ ಬೆನ್ನ ಹಿಂದೆ ಚೂರಿ ಹಾಕಿದವರಲ್ಲ. ನೀ ಮತ್ತೆ ನಾಲ್ವಡಿಯಾಗಿ ಹುಟ್ಟಿದೆ, ಪ್ರಜಾರಾಜನಾಗಿ ಇತಿಹಾಸ ನಿರ್ಮಿಸಿದೆ, ಅನ್ನದಾತನಾದೆ, ಶಿಕ್ಷಣದಾತನಾದೆ, ಸಾಮಾಜಿಕ ನ್ಯಾಯದಾತನಾದೆ, ಅನಿಷ್ಟಗಳನ್ನು ಕಿತ್ತು ಹೋಗಿದೆ. ಆದರೂ ನಿನ್ನ ಭಿಕ್ಷೆ ಉಂಡವರು ನಿನ್ನನ್ನು ಸ್ಮರಿಸಲಿಲ್ಲ, ನಿನ್ನ ಭಿಕ್ಷೆ ಉಂಡವರು ನಿನ್ನನ್ನು ಸ್ಮರಿಸಲಿಲ್ಲ. ನಿನ್ನನ್ನು ಸ್ಮರಿಸಿದ್ದು, ನಿನ್ನನ್ನು ದೇವರೆಂದು ಕಣ್ತುಂಬಿಕೊಂಡಿದ್ದು ನಮ್ಮ ದೀನಬಂಧುಗಳು, ನಮ್ಮ ದೀನಬಂಧುಗಳು. ನೀ ಮತ್ತೆ ಭೀಮನಾಗಿ ಹುಟ್ಟಿದೆ, ಸಾಮಾಜಿಕ ಸಮಾನತೆ, ಅಸ್ಪೃಶ್ಯತೆ ನಿವಾರಣೆಗಾಗಿ ಹೋರಾಡಿ ಸಂವಿಧಾನ ಶಿಲ್ಪಿಯಾದೆ. ಆದರೂ ನಿನ್ನನ್ನು ಗೌರವಿಸ್ ಗೌರವಿಸಲೇ ಇಲ್ಲ. ನಿನ್ನನ್ನು ಅವಮಾನಿಸಿದರು, ಅಪಮಾನಗೊಳಿಸಿದರು, ಅಧಿಕಾರಕ್ಕಾಗಿ ನಿನ್ನನ್ನು ಬಳಸಿಕೊಂಡರು, ಕೊನೆಗೆ ನಿನ್ನನ್ನು ಬಿಟ್ಟು ಹೋದರು. ಆದರೆ ನಿನ್ನ ಜೊತೆ ಇದ್ದವರು ಮಾತ್ರ ಆದರೆ ನಿನ್ನ ಜೊತೆ ಇದ್ದವರು ಮಾತ್ರ ನಮ್ಮ ಭೀಮ ಬಂಧುಗಳು, ನಮ್ಮ ಭೀಮ ಬಂಧುಗಳು. ನೀ ಮತ್ತೆ ಪುಟ್ಟಪ್ಪನಾಗಿ ಹುಟ್ಟಿದೆ. ಆ ಪಂಥ ಈ ಪಂಥ ಬೇಡ, ನಾವು ಮಾನವ ಪಂಥರೆಂದು ವಿಶ್ವ ಮಾನವ ಸಂದೇಶವ ಸಾರಿದೆ. ಆದರೆ ಆ ನಿನ್ನ ಪ್ರೀತಿಯನ್ನು ಬಿಟ್ಟು ನಿನ್ನನ್ನು ಜಾತಿಯೊಳಗೆ ಬಂಧಿಸಿದರು, ನಿನ್ನನ್ನು ಜಾತಿಯೊಳಗೆ ಬಂಧಿಸಿದರು. ಆದರೂ ಬುದ್ಧ, ನೀ ನಿರಂತರ ಸೂರ್ಯನ ಬೆಳಕು, ಜ್ಞಾನದ ಹೊಂಬೆಳಕು. ನಿನ್ನ ನಂಬಿಯೇ ನಮ್ಮ ಬದುಕು, ನಿನ್ನ ನಂಬಿಯೇ ನಮ್ಮ ಬದುಕು.